ಕಾರಂತರ ಪುಸ್ತಕಗಳನ್ನೆಲ್ಲ ಇವತ್ತು ಆಡಿಯೋ ಬುಕ್ಸ್ ಮಾಡಿದ್ದಾರೆ, ತುಂಬ ಕೆಟ್ಟದಾಗಿ ಓದಿದ್ದಾರೆ ಅಂತ ನನಗೆ ಹೇಳಬಾರ್ದು. ಇನ್ನೊಬ್ಬರು ಅವರು ಕಲಾವಿದರಾಗಿದ್ದರೆ ನಾನು ಈ ಮಾತು ಹೇಳಬಾರ್ದು. ಆದರೆ ಅದನ್ನು ಆ ಅದರೊಳಗಡೆ ಇರೋ ಸತ್ವನ ನಾವು ಎಕ್ಸ್ಪ್ರೆಷನ್ನಲ್ಲಿ ಕೊಡದೇ ಇದ್ದರೆ ಏನು ಪ್ರಯೋಜನ? ಭಾವ ಇಲ್ಲದೆ ಇದ್ದಾಗ ನೀವೇನನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀರೋ ಅದು ಅದರ ಭಾವ ಅಲ್ಲಿ ಬರದೇ ಇದ್ದರೆ, ನೀವು ದೊಡ್ಡ ದೊಡ್ಡ ಕಾರಂತರ ಪುಸ್ತಕಗಳನ್ನೆಲ್ಲ ಇವತ್ತು ಆಡಿಯೋ ಬುಕ್ಸ್ ಮಾಡಿದ್ದಾರೆ, ತುಂಬ ಕೆಟ್ಟದಾಗಿ ಓದಿದ್ದಾರೆ ಅಂತ ನನಗೆ ಹೇಳಬಾರ್ದು.
ಹ್ಮ್
ಇನ್ನೊಬ್ಬರು ಅವರು ಕಲಾವಿದರಾಗಿದ್ದರೆ ನಾನು ಈ ಮಾತು ಹೇಳಬಾರ್ದು. ಆದರೆ ಅದನ್ನು ಆ ಅದರೊಳಗಡೆ ಇರೋ ಸತ್ವನ ನಾವು ಎಕ್ಸ್ಪ್ರೆಷನ್ನಲ್ಲಿ ಕೊಡದೇ ಇದ್ದರೆ ಏನು ಪ್ರಯೋಜನ? ಹಾಗ ಹಾಗಾಗೋದ್ರಿಂದ ನಿಮಗೆ ಈವನ್ ಅತ್ಯುತ್ತಮ ಸ್ಕ್ರಿಪ್ಟನ್ನು ಕೂಡ ನೀವು ನೀವು ಆ ವಾಚಾಳಿತನದ ಅದರ ಇನ್ವರ್ಟೆಡ್ ಹಾಕಿ ಆ ಆ ಪರಿಧಿಗೆ ತಂದು ಬಿಡಬಹುದು. ಆದರೆ ನೀವು ಎಷ್ಟೇ ಮಾತಾಡಿದ್ರೂ ಕೇಳೋದಕ್ಕೆ ಕೇಳೋದಕ್ಕೆ ಸಾಧ್ಯ ಇದೆ.
ಸಾಧಾರಣ ಸುಟ್ಟಿದ್ದು.
ಯಾವಾಗ ಅಂದರೆ ನಿಮ್ಮ ಕಂಟೆಂಟ್ ಚೆನ್ನಾಗಿದ್ದಾಗ ನಿಮ್ಮ ಧ್ವನಿ ಆಗಲಿ ನಿಮ್ಮ ಒಂದು ಇದಾಗಲಿ ಎಲ್ಲೂ ಡೈವರ್ಟ್ ಆಗೋದಿಲ್ಲ.
ಹ್ಮ್
ನೀವು ಯಾರನ್ನು ಬೇಕಾದರೂ ಹಿಡಿದಿಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಾಚಾಳಿತನ ಟ್ರೈನಿಂಗ್ ಬೇಕಾ ಅಂದ್ರಿ ನೀವು, ಟ್ರೈನಿಂಗ್ ಬೇಕು ಬೇಕು
ಈಗ ಹೆಂಗೆ ಸಂಗೀತಗಾರನಿಗೆ ಒಂದು ವಾಯ್ಸ್ ಟ್ರೈನಿಂಗ್ ಅಂತ ಇರ್ತದಲ್ಲ, ಇಲ್ಲಿ ಹ್ಮ್
ಹೌದು, ವಾಯ್ಸ್ ಟ್ರೈನಿಂಗ್ ಬೇಡ, ನನಗನ್ಸೋದು ಪ್ರಜ್ಞೆ ಬೇಕು.
ಅಂದರೆ ನಾನು ಆಗಲೇ ಮಧ್ಯೆ ಒಂದು ಪ್ರಶ್ನೆ ಕೇಳಿದ್ದೆ, ಅದನ್ನ ಸರಿಯಾಗಿ ಕಮ್ಯುನಿಕೇಟ್ ಮಾಡಲಿಲ್ಲ ಅಂತ ಅನಿಸುತ್ತೆ ನನಗೆ.
ಹ್ಞೂ ಹ್ಞೂ
ಅಂದರೆ ಈ ಧ್ವನಿಗಾಗಿ ಕೇಳುವ ಧ್ವನಿ ಧ್ವನಿಯ ಲೋಕದಲ್ಲಿ ನಡೆಯುವ ಚಟುವಟಿಕೆಗೆ ಕೂಡ ಬುದ್ಧಿಯಿಂದ ಯೋಚನೆ ಮಾಡಿ ಅದಕ್ಕೆ ಓದು, ತಿಳುವಳಿಕೆ ಅದೆಲ್ಲದರ ಜೊತೆಗೂ ಕನೆಕ್ಟ್ ಆಗಬೇಕದು.
ಹೌದು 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 ಒಟ್ಟಾರೆಯಾಗಿ
ಅಂದರೆ ಇದು ಬರೀ ಮಾತು ಅಂತಂದರೆ ಸದ್ದಲ್ಲ ಅದು, ಹ್ಮ್ ಅದೊಂದು ಭಾವಲೋಕ ಅದು ಆ್ಯಕ್ಚುಲಿ.
ಹೌದು, ಅಲ್ಲ ಅಲ್ಲ ಅದಕ್ಕೊಂದು ಹೌದು ಹೌದು ಖಂಡಿತ ಹೌದು
ಆ ಭಾವಲೋಕದ ಜೊತೆಗೆ ಒಳಗೆ ಒಡನಾಡಿದರೆ ಮಾತ್ರ, ಅಂದರೆ ಬರೀ ಕೇಳಿಸ್ಕೊಳ್ಳಿಕ್ಕಾಗಿ ಮಾಡ್ತಾ ಇಲ್ಲ ಅದು, ಭಾ ಭಾವನೆಗಳ ನಾಭಿಯಿಂದ ಹೊರಟ ಸಂಗೀತ ಹೊರಟ ಹಾಗೆ ಮಾತು ಕೂಡ ಕೇಳುಗನಿಗೆ ಅಲ್ಲ, ಕೇಳುಗನ ಹೃದಯಕ್ಕೆ ಹೋಗ್ಬೇಕು ಅದು ಆ್ಯಕ್ಚುಲಿ.
ಹೌದು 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 ಖಂಡಿತ ಹೌದು ಹೌದು ಹೌದು
ಅದಕ್ಕಾಗಿ ಈ ತಯಾರಿ ಅನ್ನೋದು ಫಿಸಿಕಲ್ ತಯಾರಿ ಮಾತ್ರ ಅಲ್ಲ, ಅದು ಮಾನಸಿಕವಾದಂತು ಮತ್ತು ಭಾವನಾತ್ಮಕವಾದ ತಯಾರಿ ಕೂಡ.
ಹೌದು ಹೌದು
ಆ ತಯಾರಿ ಬಗ್ಗೆ
ಹೌದು ಅನು ಅನುಭವದ ಬಗ್ಗೆ ಹೇಳಿದ್ರಿ ನೀವು.
ಯಾವ ಥರದ್ದು
ಹೌದು, ಅಂದರೆ ಈಗ ನಮ್ಮ ಹಿರಿಯರು ಏನು ಮಾಡಿರ್ತಾರೆ, ಹೇಳ್ಕೊಟ್ರು ನಮಗೆ ಕೆಲವನ್ನ, ಹೀಗಿರಬೇಕು, ಈ ಟೈಮ್ನಲ್ಲಿ ಇಂಥದ್ದು ಹಾಕಿ, ಹೀಗಿದ್ರೆ ಹೀಗಿರುತ್ತೆ ಹೀಗಿರುತ್ತೆ. ನಮಗೂ ಕೂಡ ತರಬೇತಿಗಳನ್ನೆಲ್ಲ ಒಂದು ಪ್ಯಾಟರ್ನ್ ಫಿಕ್ಸ್ ಇತ್ತು.
ಒಂದು ಒಂದು ಪ್ಯಾಟರ್ನ್ ಫಿಕ್ಸ್ ಮಾಡಿ.
ಅದಲ್ಲದೆ ನೀವು ಹೇಳಿದ ಹಾಗೆ ನಾವು ಬೆಳೆಯೋದು ಹೇಗೆ ಅಂದಾಗ ನಾವು ನಮ್ಮ ಅರಿವು ಅರಿವನ್ನು ಹೆಚ್ಚಿಸ್ಕೊಳ್ತಾ ಹೋಗಬೇಕು. ನಾ ಆಗಲೇ ಹೇಳಿದೆ, ಸುತ್ತಮುತ್ತಲಿನ ಜಗತ್ತನ್ನು ನಾವು ನೋಡ್ತಾ ಹೋಗಬೇಕು, ಬದಲಾದ ಜಗತ್ತಿನ ಜೊತೆಗೆ. ಅಂದರೆ ಈಗ ಅವ್ರು ಯಾರೋ ಏನೋ ಹೇಳಿದ್ರು ಇದನ್ನೇ ಮಾಡಿ ಇದನ್ನೇ ಹಾಕಿ ಅಂತಲ್ಲ. ಬ ಒಂದು ಕಾಲದಲ್ಲಿ ಕೆಲವನ್ನೆಲ್ಲ ನಾವು ಹಾಕೋ ಹಾಗೆ ಇರಲಿಲ್ಲ, ಹೇಳೋ ಹಾಗಿರಲಿಲ್ಲ. ಅನೇಕ ಸ್ಥಿತ್ಯಂತರಗಳು ಆಗ್ತಾನೆ ಇರುತ್ತೆ.
ಹೌದು.
ಹಾಗಾಗಿ ನಾವು ಮಾಧ್ಯಮ ಲೋಕದಲ್ಲಿ ಇದ್ದಾಗ ಆ ದಿನ ದಿನದ ಬದಲಾವಣೆಗಳನ್ನು ಗುರುತಿಸ್ಕೊಳ್ಬೇಕು, ನನ್ನ ಅರಿವಿಗೆ ಅದನ್ನು ತಗೊಳ್ಬೇಕು, ನಾನು ಅದಕ್ಕೆ ನನ್ನ ಕೆಲಸದ ಪರಿಧಿ ಕೂಡ ನನಗೆ ಗೊತ್ತಿರಬೇಕು.